ಜಿಲ್ಲಾಡಳಿತ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದಲ್ಲಿ ಶಿವಶರಣ ಹಡಪದ ಅಪ್ಪಣ್ಣ ಜಯಂತಿ ಕಾರ್ಯಕ್ರಮವನ್ನು ಮಂಡ್ಯದಲ್ಲಿ ಆಯೋಜಿಸಲಾಗಿತ್ತು. ಶಾಸಕ ಪಿಎಂ ನರೇಂದ್ರಸ್ವಾಮಿ ಶಿವಶರಣ ಹಡಪದ ಅಪ್ಪಣ್ಣನವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದರು. ಈ ವೇಳೆ ನಗರಸಭೆ ಅಧ್ಯಕ್ಷ ಎಂವಿ ಪ್ರಕಾಶ್, ನಗರಸಭೆ ಸದಸ್ಯ ಶಿವಲಿಂಗು, ಶ್ರೀಧರ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಉಪನಿರ್ದೇಶಕ ಡಾಕ್ಟರ್ ಬಿವಿ ನಂದೀಶ್, ಶ್ರವಣಾಶ್ರಮ ಮಠದ ಶಂಕರಾನಂದ ಗುರೂಜಿ ಉಪಸ್ಥಿತರಿದ್ದರು.
ಈ ಪ್ರತಿಭೆಗೆ ಬರಲಿ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ.
ಬಳಿಕ ಶಾಸಕ ಪಿಎಂ ನರೇಂದ್ರಸ್ವಾಮಿ ಬಸವಣ್ಣನವರ ಆಪ್ತರಾಗಿದ್ದ ಹಡಪದ ಅಪ್ಪಣ್ಣ ಇನ್ನೂರ ಐವತ್ತು ವಚನಗಳನ್ನು ಬರೆದು ಸಮಸಮಾಜ ನಿರ್ಮಾಣಕ್ಕೆ ತಮ್ಮದೇ ಕೊಡುಗೆ ನೀಡಿದ್ದಾರೆ.
ಇತರೆ ಶೋಷಿತ ವರ್ಗಗಳು ಯಾಕೆ
ಕಾಯಕ ಸಮುದಾಯ ಶೋಷಣೆಗೊಳಪಟ್ಟಿದೆ. ಒಗ್ಗಟ್ಟು, ಒಮ್ಮತದ ಅಭಿಪ್ರಾಯವಿಲ್ಲದ ಕಾರಣ ಸಂವಿಧಾನದ ಮೂಲ ಆಶಯ ಈಡೇರಿಲ್ಲ. ರಾಜ್ಯ ಸರ್ಕಾರ ಈ ಸಮುದಾಯದ ಅಭಿವೃದ್ಧಿಗೆ ಯೋಜನೆಗಳನ್ನು ತರುತ್ತಿದೆ ಎಂದರು.
ಎಲ್ರಿಗೂ ಅರ್ಥ ಆಗ್ತದೆ. ಆ ದಿಕ್ಕಿನಲ್ಲಿ ಮುಂದಿನ ದಿನಮಾನಗಳಲ್ಲಾದರೂ ಈ ರಾಷ್ಟ್ರದಲ್ಲಿ ಶೋಷಿತ ವರ್ಗಗಳು ಒಗ್ಗೂಡ್ಲಿ, ಒಗ್ಗೂಡಿ ಏನು ಕಾಯಕ ಸಮಾಜದ ನೋವು ನಲಿವುಗಳಿದ್ದಾವೆ ಅವಕ್ಕೊಂದು ಹೊಸ ಬದುಕು, ಹೊಸ ಆಯಾಮ ದೊರೆಯಲಿ, ಸಂವಿಧಾನದ ಮೂಲ ಆಶಯ ಈಡೇರೋ ರೀತಿಯಲ್ಲಿ, ಆ ಹಕ್ಕುಗಳು ನಿಮಗೆ ದೊರೆಯುವಂಥ ರೀತಿಯಲ್ಲಿ ಸರ್ಕಾರಗಳು ಯಾವುದೇ ಇರಲಿ ಆ ವಿಚಾರದಲ್ಲಿ ಜವಾಬ್ದಾರಿಯುತವಾದಂಥ ಬದುಕನ್ನ ನಿಮಗೆ ನೀಡೋದಕ್ಕೆ ಅವಕಾಶ ಆಗ್ತದೆ.